ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದ್ರೆ ಒಂದು ಶುಂಠಿಗೆ ಬಂದಿರುವಂಥ ಕೊಳೆಯ ರೋಗದ ಬಗ್ಗೆ ವಿಡಿಯೋ ಆಗಿರ್ತದೆ. ಹಾಗಾಗಿ ವಿಡಿಯೋನ ಒಂದು ಪೂರ್ತಿ ಪ್ರಮಾಣದಾಗ ನೋಡಿರಿ ಅಂತಂದ್ರೆ ಎಲ್ಲಿ ಸ್ಕ್ರಿಪ್ಟ್ ಮಾಡಬೇಡ್ರಿ, ಪೂರ್ತಿ ಪ್ರಮಾಣದಾಗ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೇ ನಮ್ಮ Krushi Baduku 244 YouTube ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಕೃಷಿಗೆ ಸಂಬಂಧಪಟ್ಟಂತೆ ವಿಡಿಯೋ ಬಂದರೂ ನಿಮ್ಮ ನೋಟಿಫಿಕೇಷನ್ ಬರ್ತಾ ಅಂತ ಹೇಳ್ತಾ ಬನ್ನಿ. ಇವಾಗ ಏನಪ್ಪ ಅಂತಂದ್ರೆ ಶುಂಠಿಗೆ ಬರ್ತಕ್ಕಂಥ ಒಂದು ಕೊಳೆ ಅಂದರೆ ಈಗ ಕೆಂಪು ಕೊಳೆ ಅಂತ ಏನಂತೀವಲ್ಲ ನಾವು, ಈ ಕೆಂಪು ಕೊಳೆ ಬಗ್ಗೆ ಯಾವುದೊಂದು ಸ್ವಲ್ಪ ಹತೋಟಿ ಮಾಡೋದು ಹೇಗೆ ಅಂತೇಳಿ. ಅಂದ್ರೆ ಈಗ ರೈತರ ಸ್ವಲ್ಪ ಹೈರಾಣ ಹೋಗ್ತಾರೆ. ಈ ಕೆಂಪು ಕೊಳೆ ಬಂದ್ರೆ ಅಷ್ಟು ಬೇಗ ಕಡಿಮೆ ಆಗುವಂಥದ್ದು ಅಲ್ಲ. ಮಳೆ ಪ್ರಮಾಣ ಹೆಂಗೆ ಹೆಚ್ಚಿಗೆ ಹಾಕ್ಕೊಂತ ಹೋಗ್ತೈತಿ, ಅದೇ ಥರ ಒಂದು ಕೊಳೆ ಪ್ರಮಾಣ ಹೆಚ್ಚಿಗೆ ಹಾಕ್ಕೊಂತ ಹೋಗ್ತೈತಿ. ತೇವಾಂಶ ಹೆಚ್ಚಿಗೆ ಆದ್ರೂ ಈ ಕೊಳೆ ಪ್ರಮಾಣ ಹೆಚ್ಚಿಗೆನೇ ಆಗ್ತದೆ. ನಾನು ಕಳೆದ ವಿಡಿಯೋದೊಳಗೂ ಹೇಳಿದ್ದೆ, ಯಾವ ಒಂದು ಕೆಂಪು ಕೊಳೆ ಬರಲಿಕ್ಕೆ ಅಥವಾ ಬಂದರೆ ಯಾವ ಒಂದು ಕ್ರಮವನ್ನು ಅನುಸರಿಸ್ಬೇಕಂತೇಳಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಮತ್ತೇನಪ್ಪ ಅಂತಂದ್ರೆ ಈಗ ಬಂದಿರುವಂಥ ಕೆಂಪು ಕೊಳೆನ ಸ್ವಲ್ಪ ಹತೋಟಿ ಮಾಡೋದು ಹೇಗೆ ಅಂತೇಳಿ ಈಗ ನನ್ನ ಒಂದು ಅನಿಸಿಕೆ ಪ್ರಕಾರ ನಾವೊಂದು ಯಾವುದೆಲ್ಲ ಒಂದು ಔಷಧನ ನಾವೊಂದು ಹಾಕಿ ನಾವೊಂದು ಶುಂಠಿನ ಅಥವಾ ಒಂದು ಕೊಳೆ ರೋಗನ ಕಂಟ್ರೋಲಿಗೆ ಇಟ್ಕೋತೇವೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಸಂಚಿಕೆಯಲ್ಲೇ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಈಗ ಬನ್ನಿ, ಏನಪ್ಪ ಅಂತಂದ್ರೆ ನಾವೊಂದು ಯಾವುದೆಲ್ಲ ಒಂದು ಔಷಧನ ಹಾಕ್ಕೊಂಡು ಈ ಕೊಳೆನ ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊತೇವೆ ಅಂತೇಳಿ ತೋರಿಸ್ಕೊಡ್ತೀನಿ. ಈಗ ಮೊದಲಿಗೆ ಏನಪ್ಪ ಅಂತಂದ್ರೆ TAGRON 35 WS ಇದೊಂದು ಮತ್ತು IGLARE ಇವೆರಡು ಕಾಂಬಿನೇಷನ್ ಮೇಲೆ ಈ ಒಂದು ಕೊಳೆಗೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಅಂದ್ರೆ ಪೂರ್ತಿ ಪ್ರಮಾಣ ಹೋಗೋದಿಲ್ಲ. ಯಾವುದೋ ಒಂದು ಔಷಧ ಹಾಕಿದ್ರು ಪೂರ್ತಿ ಪ್ರಮಾಣ ಅದು ಸಾಧ್ಯನೇ ಇಲ್ಲ. ಎಂಥದೇ ಒಂದು ಔಷಧ ಹಾಕ್ರಿ ನೀವು, ಅದು ಹಾಗೆ ಹರಡ್ತಾನೆ ಹೋಗ್ತೈತಿ. ಆದರೆ ಏನಪ್ಪ ಜಾಸ್ತಿ ಸ್ಪ್ರೆಡ್ ಆಗಲಾರ್ದ ಒಂದು ಲಿಮಿಟ್ ಒಳಗೆ ಇಟ್ಕೊಳ್ಳುವಂಥ ಒಂದು ಔಷಧಗಳು ಅಷ್ಟೇ. ಅದು ಬಿಟ್ಟರೆ ಪೂರ್ತಿ ಪ್ರಮಾಣ ಹೋಗ್ತೈತಿ ಅಂತೇಳಿ ಇದು ಸಾಧ್ಯವಾದ ಮಾತು. ಯಾಕಂತಂದ್ರೆ ಪೂರ್ತಿ ಪ್ರಮಾಣ ಕಂಟ್ರೋಲ್ ಆಗ್ಬೇಕಂತಂದ್ರೆ ಒಂದು ತೇವಾಂಶ ಕಡಿಮೆ ಆಗ್ಬೇಕು, ಅವಾಗ ಅಂತಂದ್ರೆ ಸ್ವಲ್ಪ ಕಂಟ್ರೋಲ್ ಆಗಬಹುದು ನನ್ನ ಅನಿಸಿಕೆ ಪ್ರಕಾರ. ಇಲ್ಲ ಅಂತಂದ್ರೆ ಕಡಿಮೆ ಆಗೋದಿಲ್ಲ.
ಐಗ್ಲರ್
ಹಾಗಾಗಿ ಈ ಒಂದು ಏನಪ್ಪ ಅಂತಂದ್ರೆ ಈ ಒಂದು ಎರಡು ಕಾಂಬಿನೇಷನ್ ಮೇಲೆ ನಾವು ಒಂದು ಏನಪ್ಪ ಅಂತಂದ್ರೆ ಒಂದು ಡ್ರಿಂಚಿಂಗ್ ಮಾಡಿ ಮತ್ತು ಒಂದು ಸ್ಪ್ರೇನು ಮಾಡ್ತಾಯಿದ್ದೀವಿ.
ಐಗ್ಲರ್
ಅಂದರೆ ಯಾವ ಒಂದು ಬಂದಿರೋ ಒಂದು ಗಿಡನ ಮತ್ತು ಬರದೇ ಇರೋ ಗಿಡನೂ ಅದಕ್ಕೆ ಸ್ವಲ್ಪ ಸ್ಪ್ರೇ ಮಾಡಿದರೆ ಅದಕ್ಕೂ ಸ್ವಲ್ಪ ಏನಪ್ಪ ಅಂತಂದ್ರೆ ಬರದೇ ಥರನ ಒಂದು ನೋಡ್ಕೋಬೋದು.
ಬಿಟ್ರೆ ಬೆಟಂಗ ಹಾಕಿ ಬಿಡೋದು. ಹ್ಮ್.
ಅಂತಂದರೆ ಈಗ ತೇವಾಂಶ ಸ್ವಲ್ಪ ಅಂದ್ರೆ ಮಳೆ ಪ್ರಮಾಣ ಜಾಸ್ತಿ ಆದಾಗ ಏನಪ್ಪ ಅಂತಂದ್ರೆ ಸ್ವಲ್ಪ ಹರಡ್ತಾನೆ ಹೋಗ್ತೈತಿ. ಹಿಂಗಾಗಿ ಅದಕ್ಕೇನು ನಾವು ಒಂದು ವಿಶೇಷವಾಗಿ ಏನು ಹೇಳುವಂಥದ್ದೇನಿಲ್ಲ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ರೈತರಿಗೆ ಶುಂಠಿ ಬೆಳೆಯತಕ್ಕಂಥ ಒಂದಿಷ್ಟು ರೈತರಿಗೆ ಏನಿರ್ತಾರೆ ಅದು ಸಹಜವಾಗಿ ಗೊತ್ತೇ ಇರ್ತೈತಿ ಎಲ್ಲರಿಗೆ. ಹಿಂಗಾಗಿ ನಾವೇನು ಒಂದು ವಿಶೇಷ ಹೇಳೋದೇನು ಬೇಡ. ಈಗೇನಪ್ಪ ಅಂದ್ರೆ ಬಂದಿರೋ ಗಿಡನ ಸ್ವಲ್ಪ ಬರ್ದಿರೋ ಗಿಡಕ್ಕೆ ತಾಗಿ ಒಂದು ಸ್ಪ್ರೆಡ್ ಆಗಬಾರ್ದು ಅನ್ನೋಂತಂದ್ರೆ ಹರಡಬಾರ್ದು ಅನ್ನೋ ಕಾರಣಕ್ಕೆ ಒಂದು ಆ ಗಿಡಕ್ಕೂ ಒಂದು ಡ್ರಿಂಚಿಂಗ್ ಮಾಡಿ, ಪಕ್ಕದಾಗಿರುವಂಥ ಗಿಡಕ್ಕೂ ಡ್ರಿಂಚಿಂಗ್ ಮಾಡಿ ಸ್ಪ್ರೇ ಮಾಡ್ತಾಯಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಇದರಲ್ಲಿ ವಿಶೇಷತೆ ಏನಿರೋದಿಲ್ಲ. ಹಾಗಾಗಿ ಏನಪ್ಪ ಅಂದ್ರೆ ನಾವು ಇವೆರಡು ಒಂದು ಕಾಂಬಿನೇಷನ್ ಮೇಲೆ ಈ ಒಂದು ಶುಂಠಿ ಕೊಳೆನ ಕಂಟ್ರೋಲಲ್ಲಿ ಇಟ್ಕೊತಾ ಇದ್ವಿ. ನೋಡೋಣ, ಈಗ ಒಂದು ಮಳೆ ಪ್ರಮಾಣ ಈಗ ಸ್ವಲ್ಪ ಕಡಿಮೆ ಆಗಿತ್ತು, ಆದರೆ ಈಗ ಒಂದು 8 ದಿವಸ ಆಯಿತು ಸ್ವಲ್ಪ ಮಳೆ ಕಡಿಮೆ ಆದ್ರೂ ವಾತಾವರಣ ಏನೈತಲ್ಲ ಫುಲ್ ಕೋಲ್ಡ್ ಐತಿ. ಆ ಕಾರಣದಿಂದ ಏನಪ್ಪ ಅಂತಂದ್ರೆ ಮತ್ತೆ ಇದೊಂದು ಹರಡ್ತಕ್ಕಂಥ ರೋಗನೂ ಆಗಿರ್ಬೋದು ಇದು ಕೊಳೆ ಪ್ರಮಾಣ. ಹಿಂಗಾಗಿ ನಾವೇನಪ್ಪ ಅಂತಂದ್ರೆ ಇದನ್ನ ಒಂದಿಷ್ಟು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಂತೇಳಿ ಸ್ವಲ್ಪ ಮೊದಲಿಗೆನ ಹರಡಬಾರ್ದು. ಈಗ ಸ್ವಲ್ಪ ಕಡಿಮೆ ಆಗಿತ್ತು, ಯಾಕಂದ್ರೆ ಹೋದ ವಾರದಾಗೆಲ್ಲ ಬಿಸಿಲು ಇತ್ತು, ಅಂದ್ರೆ ಒಂದು 8 ದಿವಸದ ಹಿಂದ್ಗಡೆ.
ಎಷ್ಟು ಹಚ್ಚ ಕಾಣತ್ ನೋಡಿದ್ರಾಗ.
ಅವಾಗೇನಪ್ಪ ಅಂತಂದ್ರೆ ಸ್ವಲ್ಪ ಕಡಿಮೆ ಆಗಿತ್ತು.
ಫೋನ್ದಾಗ ಎಷ್ಟು ಹಚ್ಚ ಕಾಣತ್ತದ.
ಪೂರ್ತಿ ಪ್ರಮಾಣ ನಾವೇನೋ ಒಂದು ಟೈಗ್ರನ್ ಇದು ಸಾರಿ ಏನಪ್ಪ ಅಂತಂದ್ರೆ ಟಾಟಾ ಮಾಸ್ಟರ್ ಹೊಡೆದ ತಕ್ಷಣ ಅವೇನಾಯ್ತು ಸ್ವಲ್ಪ ಕಂಟ್ರೋಲಿಗೆ ಬಂದಿತ್ತದು. ಅಂದರೆ ಈಗ ಮತ್ತೆ ಒಂದು 4 ದಿನದಿಂದ ಮಳೆ ಪ್ರಮಾಣ ಜಾಸ್ತಿ ಆಗಿದ್ದರಿಂದ ಅಂದರೆ ಸ್ವಲ್ಪ ತೇವಾಂಶ ಮತ್ತೆ ಹೆಚ್ಚಿಗೆ ಆಗ್ತಾಯಿದೆ ಭೂಮಿಗೆ.
ಯಮ್ಮ, ಬ್ಲೇಡ್ ತೊಗೊಂಬರಂಗ <coughs> ಬ್ಲೇಡ್ ಇಲ್ಲಿ ಮುಂದೈತೆ.
ಆ ಕಾರಣದಿಂದ ಬಿಸಿಲು ಇಲ್ಲ ಅಥವಾ ಮಳೆನೂ ಬರ್ತಾಯಿದೆ. ಹಿಂಗಾಗಿ ಏನಂತಂದ್ರೆ ಒಂದು ಪಕ್ಕದಾಗಿರುವಂಥ ಗಿಡನೂ ಮತ್ತೆ ಸ್ವಲ್ಪ ಕೆಂಪಾಗೋ ಕಾರಣದಿಂದ ಈ ಒಂದು ಏನಂದ್ರೆ ಔಷಧ ಹಾಕ್ತಾಯಿದ್ದೀವಿ. ಹಿಂಗಾಗಿ ಇವೆರಡೂ ಒಂದು ಕಾಂಬಿನೇಷನ್ ಮೇಲೆ ಸ್ಪ್ರೇ ಮಾಡ್ತಾಯಿದ್ದೀವಿ. ನೋಡೋಣ ಹೆಂಗೆ ಇದೊಂದು ಎಷ್ಟು ದಿವಸದವರೆಗೆ ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ತೈತೆ ಅಂತೇಳಿ ಕಾದು ನೋಡ್ತೇನೆ. ಮತ್ತು ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದ್ರೆ ನಿಮ್ಮ ಒಂದು ಅಭಿಪ್ರಾಯ ಏನೇ ಇದ್ದರೂ ಕೊಳೆಗೆ ಪೂರ್ತಿ ಪ್ರಮಾಣ ಹೋಗುವಂಥ ಒಂದು ಕೊಳೆ ಯಾವುದೋ ಒಂದು ಔಷಧಿ ಇದ್ದರೆ ದಯವಿಟ್ಟು ಈ ಒಂದು ವಿಡಿಯೋದನ್ನು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿ. ಮತ್ತು ಯಾವುದೆಲ್ಲ ಒಂದು ಔಷಧ ಪ್ರಮಾಣ ಪೂರ್ತಿ ಪ್ರಮಾಣ ಹೋಗುವಂಥ ಔಷಧಿ ಇದ್ರೂ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.